ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆಲ್ಲ ಮೋಕೆಡ್ ಎದ್ಕೊಂದುಲ್ಲೆ.
ಇನಿ ನಮ್ಮ ಮುಲ್ಪ ಒಂಜಿ ಬೊಲ್ಪುದ ತಿಂಡಿ ಮಲ್ಪುಗ. ತೂನಗ ಒಂದು Pan cake ದ ಲಕ್ಕನೆ ತೋಜುಂಡು. ರಪ್ಪ ಆಪಿನ ಒಂಜಿ ತಿಂಡಿ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಇಷ್ಟಾಂಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಕಲ ಜೊತೆಗೆ ಶೇರ್ ಮಲ್ತೊನ್ಲೆ. ಬೊಲ್ಪಾನಗ ಒಂಜಿ ತಿಂಡಿ ಇಜ್ಜಿಂಡ ನಮಕ್ ಚಾಪರೆರೆಗ್ಲ ಎಡ್ಡೆ ಆಪುಜಿ. ಅಂಚಲೆ ಮುಲ್ಪ ಬೊಲ್ಪ ಆತುಂಡು. ಇತ್ತೆ ತಿಂಡಿ ರೆಡಿ ಮಲ್ತೊಂದ್ಲ ಉಲ್ಲೆ ಫುಲ್ಲು ಮೈಂದುಂಡು. ಐಕೆ ಯಾನ್ ಮುಲ್ಪ ತುಲೆ ಒಂಜಿ ರಡ್ಡ್ ಲೋಟೆ ಅರಿ ಎಲ್ಲೆ ಲೋಟೆಡ್ ಐಕ್ ಒಂಜಿ ಚಮಚ ಮಲ್ಲ ಚಮಚೊಡು ಮೆತ್ತೆ ಪಾಡ್ದು ಬುದುಲ್ಪದು ದೀತೆ ಕತ್ತಲೆಗೆ. ಉಂದಿತ್ತೆ ಶೋಕು ಲುಂಬುದು ಕೊಣತ್ತೆ. ಐಕ್ ತುಲೆ ಅರ್ಧ ಪಿಂಗಾಣಿ ನುಪ್ಪು, ಬೊಕ್ಕ ಒಂಜಿ ಅರ್ಧ ಪಿಂಗಾಣಿ ತಾರೆ, ಬೊಕ್ಕ ಒಂಜಿ ಅರ್ಧ ಪಿಂಗಾಣಿ ಬೆಲ್ಲ. ಉಂದೆನ್ ಮಾತ ನಮ್ಮ ಒಟ್ಟಿಗೆ ಪಾಡ್ದು ಸಣ್ಣ ಕಡೆಯುಗ. ತುಲೆ ಅರಿ ಕಡೆಯ ಸುರುಕು ಬೊಕ್ಕ ಬೆಲ್ಲ ತಾರೈನ್ ಒಟ್ಟಿಗೆ ಕಡೆಯ. ಐಕ್ ಉಪ್ಪು ನಿಕಲ ಅನುಸಾರ ನಿಕುಲು ಪಾಡೊನ್ಲೆ. ಉಂದೆನಿತ್ತೆ ನಮ್ಮ ಸುರುಕು ಸೋಕು ಬೆರವುಗ. ಉಂದೆ ನಮ್ಮ ಕಡೆದು ಪೂರ ದೀಪುನ ದಾಲ ಬೊಡ್ಚಿ ರಪ್ಪ ಈ ದೋಸೆನ ಮಲ್ಪೊಲಿ. ನಿಕ್ ಚೂರು ತುಲೆ ಎನ್ನ ಕೈಟ್ ಒಂಜಿ ಚಿಟಿಕೆದಾತ್ ಸೋಡದ ಪುಡಿನ್ಲ ಪಾಡಿಯೆ. ಬೊಡ್ಚಿಂದಾಂಡ ನಿಕುಲು ಸೋಡ ಪುಡಿ ಸ್ಕಿಪ್ ಮಲ್ಪೊಲಿ. ಒಂಜಿ ಅರ್ಧ ಗಂಟೆ ದೀವೊಲಿ ಉಂದೆನ್ ಸೈಡ್ಗ್ ಮುಚ್ಚಳ ಮುಚ್ಚಿದ್. ಇತ್ತುದುಲೆ ಹಿಟ್ಟು ಈ ಹದಕ್ಕ ಬರಡು. ಮಸ್ತ್ ತೆಲ್ಪುಲ ಅವರಲ್ಲಿ ಮಸ್ತ್ ದಪ್ಪಲ ಅವರೆ ಬಲ್ಲಿ. ಇಂಚಿಡೊಂಜಿ ಬಾಣಲೆ ಯಾನ್ ಬೆಚ್ಚಾವರೆ ದೀತೆ. ಸರಿಯಾದ ಬೆಚ್ಚ ಆಕಿನ ನಮ್ಮ ಈ ಹಿಟ್ಟನ್ನ ಒಂಜಿ ರಡ್ಡ್ ಚೌಂಟುದಾತ್ ಮೈಪುಗ. ಎಣ್ಣೆ ಪೂರ ಪಾಡೊಡುಂದು ದಾಲ ಇಜ್ಜಿ. ಬೋಡಾಂಡ ಎಣ್ಣೆ ಪಾಂಡಲ ನಿಕ್ಲೆಗ್ ಶೋಕ್ ಆಪುಂಡು. ಯಾನ್ ಮೂಲು ಎಣ್ಣೆ ಪಾಡೊಂದಿಜ್ಜಿ. ಇತ್ತೆ ನಮ್ಮ ಉಂದೆನ್ ಮುಚ್ಚಳ ಮುಚ್ಚಿದ್ ಬೇಯ್ಪವೊಡು. ಗ್ಯಾಸನ್ನು ಹೈ ಫ್ಲೇಮ್ಡ್ ದೀವೊಡ್ಚಿ. ತುಲೆ ಯಾನ್ ಚೂರು ಎಣ್ಣೆ ಮೇಲಿಗೆ ಚೂರು ಸೈಡ್ಗ್ ಪಾಡಿಯೆ. ಬೊಡ್ಚಿಂಡ ಎಣ್ಣೆನ್ ಸ್ಕಿಪ್ ಮಲ್ಪೊಲಿ. ಇತ್ತುಲೆ ಒಂತೆ ಕಾಯಿಗಿನ ನಮ್ಮ ಉಂದೆನ್ ಮಗ್ತ್ ಪಾಡೊಡು. ಇಂಚ ತುಲೆ ಮಗ್ತ್ ಪಾಡೊಡು. ತೂನನೆ ಗೊತ್ತಾಪುಂಡು. ತುಲ ಮಗ್ತದ್ಲ ಯಾನ್ ಮುಚ್ಚಳ ಮುಚ್ಚಿದ್ ಒಂಜಿ 2 ನಿಮಿಷ ದೀಯೆ. ಬೊಕ್ಕ ನಮ್ಮ ಉಂದೆನ್ ಲಕ್ಕವಗ ನೀಟಾದ್ ಲಕ್ಕವರೆಗ್ಲ ಬತ್ತಂಡ್ ತುಲೆ ಶೋಕಾದ್ ಬೈದುಂಡು. ಸುರೂತ ದೋಸೆ ಉಂದು. ಅಂಚನೆ ಬಣಲೆನ್ ಚೂರು ಕ್ಲೀನ್ ಮಲ್ತದ ನಮ್ಮ ಐಕ್ ಹಿಟ್ಟನ್ನು ಮೈಪುಗ. ತುಲೆ ಹಿಟ್ಟನ್ನು ಸುರುಕು ಬೋಡಾಂಡ ಎಣ್ಣೆಲ ಮೈಪೊಲಿ ಒಂಜಿ ಡ್ರಾಪ್ಸ್ ದಾತ್. ಇಜ್ಜಿಂಡ ಬೊಕ್ಕಲ ಸೈಡ್ಗ್ಲ ಪಾಡೊಲಿ. ಇಜ್ಜಿಂಡ ಲಾಸ್ಟ್ಗ್ ಮಗ್ತ್ ಪಾಡ್ನಲ ಪಾಡೊಂಡಲ ಆಪುಂಡು. ಜಾಸ್ತಿ ಬೊಡ್ಚಿ ಒಂಜಿ ಡ್ರಾಪ್ಸ್ ದಾತ್ ಎಣ್ಣೆ ಯಾವುಂಡು ನೆಕ್. ಮುಚ್ಚಲ ಮುಚ್ಚಿದ್ ತುಲೆ ಇತ್ತೆ ಒಂದು ಕಾಯಿಗಿನ ಉಂದೆನ್ ನಮ್ಮ ಸುರುಕು ಲಕ್ಕದ್ ತುಲೆ ಶೋಕಾದ್ ಲಕ್ಕವರೆಲ್ಲ ಬರ್ಪುಂಡು. ಇಂಚ ದಪ್ಪ ಎಂಡೋಲಿಯಂ ಬನಲೆ ಇತ್ತಂಡ ಶೋಕ ಆಪುಂಡು ಈ ದೋಸೆ ಮಲ್ಪರೆ. ತುಲೆ ಇತ್ತೆ ಚೂರು ಎಣ್ಣೆ ಪಾಡ್ದು ಮಗ್ತ್ ಪಾಡಿಯೆ ಚೂರು ಮುಚ್ಚಲ ಮುಚ್ಚಿಗ. ತುಲೆ ಒಂಜಿ 2 ನಿಮಿಷ ಹಾಕಿನ ಅವು ಎಣ್ಣೆ ಪಂಡು ದಾಯೆ ನೀಟಾದ್ ಲಕ್ಕವರೆ ಬರ್ಪುಂಡು ಪಂದ ಆತೆ. ಬೊಡ್ಚಿನ ನಿಗುಲು ಎಣ್ಣೆನ ಸ್ಕಿಪ್ಲ ಮಲ್ಪೊಲಿ. ತುಲೆ ಏತ್ ಶೋಕಾದ್ ಕಣ್ಣ ಕಣ್ಣಾದ್ ಈ ದೋಸೆ ಬೈದುಂಡು.
ರಪ್ಪ ಆಪಿನ ಒಂಜಿ ತಿಂಡಿ. ಜೋಕುಲು ತೂನ ಖಂಡಿತ ಉಂದೆನ್ Pan cake ಅಂದ್ ಪನ್ವೆರ್. ಸುಲಭಡು ಆಪಿನ ಒಂಜಿ ಬನ್ ದೋಸೆ ನಮಕ್ ಮಸ್ತ್ ಪೊರ್ತುಲ ದೆತೊನುಜಿ. ನೆಕ್ಕ್ ಚಟ್ನಿ ಸಾಂಬಾರ್ ಪೂರ ದಾಲ ಬೋಡುಂದಿಜ್ಜಿ, ದಾಯೆ ಪಂಡ ಉಂದು ಚೀಪೆ ಉಂಡು. ಬೆಚ್ಚ ಬೆಚ್ಚ ಚಾದೊಟ್ಟಿಗೆ ಈ ಬನ್ ದೋಸೆ ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ನಿಗ್ಲೆಗ್ ಇಷ್ಟ ಆಂಡಂದು ಎನ್ನುವೆ. ನನ್ನಲ ಸಬ್ಸ್ಕ್ರೈಬ್ ಮಲ್ತಿಜಿಂಡ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಬರೀ ಟಿಪ್ಪುನ ಬೆಲ್ ಬಟನ್ಲ ಆಲ್ ಬಂದು ಪ್ರೆಸ್ ಮಲ್ಪಲೆ. ತುಲೆ ರುಚಿ ರುಚಿ ಆಯಿನ ಬನ್ ದೋಸೆ ಜೋಕ್ಲೆಗ್ ನಿಗ್ಲು Pan cake ಪಂದೇ ಕೊರ್ಲೆ, ಅಗುಲು ಖುಷಿಟ್ ತಿನ್ಪೆರ್. ಬೋಡನ ನಿಕ್ ಚೂರು ನೆಯ್ಯಿ ಇಜ್ಜಿಂಡ ತೊಡ್ಡೆ ನೆಯ್ಯಿ ಪಾಡ್ದಲ ತಿನೊಲಿ. ಇತ್ತೆ ನಿಗ್ಲೆ ಒಂಜಿ ಉಂದೆನ್ ಕಟ್ ಮಲ್ತದ್ಲ ಮುಲ್ಪ ತೋಜ್ಪವೆ ಏತ್ ಶೋಕು ಬೈದುಂಡು ಪಂದ್. ತುಲೆ ಏತ್ ಸಾಫ್ಟ್ ಆದಲ ಬೈದುಂಡು. ನಮ ಇನ್ಸ್ಟಂಟ್ ಆದ್ ರಪ್ಪ ಮಲ್ತಾಂಡಲ ಸಾಫ್ಟ್ ಆದ್ ಲೇಕ್ ಬೈದುಂಡು. ಇತ್ತೆ ಉಂದೆನ್ ಒಂಜಿ ಕಟ್ ಮಲ್ತ್ ಮುಲ್ಪ ತೋಜ್ಪವೆ. ಬೊಲ್ಪುದ ಒಂಜಿ ತಿಂಡಿಗ್ ರಪ್ಪ ಆಪುನ ಒಂಜಿ ಉಂದು ದೋಸೆ. ತುಲೆ ಇಷ್ಟ ಆಂಡ ನನೊರ ಪನೊಂದುಲ್ಲೆ ಶೇರ್ ಮಲ್ತ್ ಸಪೋರ್ಟ್ ಮಲ್ಪಲೆ. ಸೊಲ್ಮೆಲು.